ಹಾಗೇನೆ ಹಾಕಿ ಹಾಕಿ ಹಾಕಿದರೆ ನಾವು ರೈತರು ಎಲ್ಲಿ ಹೋಗ್ಬೇಕು? ನಮಗೆ ವಿದ್ಯುತ್ ಕೊಡ್ತಾರಂತಾರೆ. ಒಂದು ಯೂನಿಟ್ ವಿದ್ಯುತ್ ಇವತ್ತು ನಾವು ಬೆಳಗ್ಗೆ 11 ಗಂಟೆಗೆ 4 ಗಂಟೆ ಕೊಡ್ತಾಯಿದ್ದಾರೆ. ನಾವು 4 ಗಂಟೆಯಿಂದ 11 ಗಂಟೆ ಯೂಸ್ ಮಾಡಬೇಕಾಗುತ್ತೆ. ಮತ್ತು ಇನ್ನೊಂದು ದಿವಸ ಮತ್ತೆ ಬರ್ಬೇಕಾಗುತ್ತೆ. ಕರೆಂಟಿಲ್ಲ, ಮೋಟ್ರುಗಳು ಕರೆಂಟಿಲ್ಲ. ನಮಗೆ ನಮ್ಮ ಪ್ರಾಬ್ಲಮ್ ಇದು, ರೈತರ ಪ್ರಾಬ್ಲಮ್. ನಾವು ನಿಮ್ಮ ಕೇಳ್ತಕ್ಕಂಥ ಪ್ರಶ್ನೆಗೆ ನಾವು ಉತ್ತರ ಹೇಳ್ತಾ ಇರೋದು. ನಮಗೆ ಸಿರಿಧಾನ್ಯಗಳು ಏನು ಬೆಳೆಯೋಕ್ಕಾಗ್ತಿಲ್ಲ ಈಗ. ಮೆಕ್ಕೆಜೋಳ ಬೆಳೆದ್ರೆ ಹುಳ, ಹಂದಿ ಕಾಟ, ಪ್ರತಿಯೊಂದು ಬಾಳೆ ಬೆಳೆದ್ರು ಈ ಎಲ್ಲದಕ್ಕೂ ಹಂದಿ ಕಾಟ, ಅವು ಇವು ಬೆಳಿತಿದ್ವಿ. ಯಾವ ಯಾವ ಬೆಳೆದ್ರೂ ಆಗ್ತಾಯಿಲ್ಲ. ನಮಗೆ ಅರ್ಧಕ್ಕೆ ಅರ್ಧ ಬೆಳೆನೂ ಇಲ್ಲ. ರೈತರಿಗೆ ಅಪೇಕ್ಷೆ ಮಾಡೋದು, ರೈತರಿಗೆ ಗೊಬ್ಬರ ಬೀಜದ್ದು ಕಡಿಮೆ ಒಳಗೆ ಫಸ್ಟ್ ಮೋಸ್ಟ್ ನನ್ನ ಕೇಳ್ತಾ ಇರೋದು ಸಿದ್ದರಾಮಯ್ಯನಿಗೆ ಆಗಲಿ, ನಾ ಕೇಂದ್ರ ಸರ್ಕಾರಕ್ಕೆ ಕೇಳ್ತಾ ಇರೋದು, ರೈತರಿಗೆ ಗೊಬ್ಬರ ಬೀಜದ್ದೊಂದು ಸ್ವಲ್ಪ ಕಡಿಮೆ ಮಾಡಿದರೆ 1,500 ಒಂದು ಬೀಜದ ಕಾಳು ಪ್ಯಾಕೆಟ್ ಇದ್ದರೆ ನಾವು ಕೊಡೋದು 2,000 ರೂಪಾಯಿ. 2,000 ರೂಪಾಯಿ ಒಂದು ಕ್ವಿಂಟಲ್ ಅಂದರೆ ಒಂದು ಕ್ವಿಂಟಲ್ಗೆ 3,000 ರೂಪಾಯಿ ಗೊಬ್ಬರಕ್ಕೆ ಹಾಕ್ತೀವಿ ನಾವು. ಗೊಬ್ಬರಕ್ಕೆ ಒಂದು 3,000 ರೂಪಾಯಿ ಹಾಕ್ತಿದ್ದೀವಿ. ಒಂದು ಕ್ವಿಂಟಲ್ಗೆ ನಮಗೆ ಇದು ಮೆಕ್ಕೆಜೋಳ ಎಷ್ಟು ಸಿಗುತ್ತೆ? 2,000 ರೂಪಾಯಿ ಸಿಗುತ್ತೆ. ಇದನ್ನು ನಾವು ಒಡೆದು ಬಿತ್ತಿ ಮಾರಿ ಎಲ್ಲರೂ ಮಾಡಿ ಇದನ್ನೆಲ್ಲ ಸಾಯಿ ನೀನು ಸಾಯಿ ನಾನು ಸಾಯಿ ನಾನು ಸಾಯಿ ಯಾವ ಸಾಯಿ ಸಾಯಿ ಮಾಡಿ ಅಂತ ಒಂದು ಗಾದೆ ಐತಲ್ಲ ಹಿಂದ್ಗಡೆಯಿಂದ, ಆ ಥರದ್ದಾಗುತ್ತೆ. ನಮ್ಗೆ ಸರಿಯಾದ ಒಂದು ಬೆಲೆಯನ್ನು ಸಿದ್ದರಾಮಯ್ಯನವರು ಕೊಡಿಸ್ಬೇಕು, ಕೇಂದ್ರಕ್ಕೆ ಒತ್ತಾಯ ಮಾಡಿ ಅಂತೇಳಿ ನಾವು ಪ್ರಚಾರ ಮಾಡ್ತೀವಿ ಅಷ್ಟೆ.
ಈಗ ಬೋರ್ಗಲ್ಲೆಲ್ಲ ಬಂದಾಗ್ತಾ ಬಂದಿದ್ದಾವೆ. ನೀವು ಸಣ್ಣ ನೀರಾವರಿ ಅಂತೇಳಿ ಏತ ನೀರಾವರಿ ಮಾಡ್ತಾ ಇದ್ದೀರಿ. ಅದು ಯಾವುದಕ್ಕೂ ವಿದ್ಯುತ್ ಕರೆಂಟ್ ಇಲ್ಲ. ಕರೆಂಟ್ ಇಲ್ದಂಗಾಗಿ ಯಾವ ಕೆರೆ ಕಟ್ಟೆನೂ ತುಂಬಿಸಿಲ್ಲ. ಬೋರ್ಗಳೆಲ್ಲ ನಿಂತೋಗಿದ್ದಾವೆ. ಇದೇ ಪರಿಸ್ಥಿತಿ ಇನ್ನು ಮುಂದುವರೆದ್ರೆ ನೆಕ್ಸ್ಟ್ ಬೆಳೆದಿರ್ತಕ್ಕಂಥ ಬೆಳೆ ರೈತರಿಗೆ ಯಾವುದು ಬರಲ್ಲ. ಹಾಗಾಗಿರೋದ್ರಿಂದ ನೀವು ತತ್ಕ್ಷಣನ ಎಲ್ಲ ಕೆರೆ ಕಟ್ಟೆಗಳನ್ನು ತುಂಬಿಸೋ ಯೋಜನೆಗೆ ಏನು ಅವಶ್ಯಕತೆ ಐತಿ ಅದನ್ನು ರೈತರಿಗೆ ಕೊಡಿ. ರೈತರು ಬದುಕ್ತಾರೆ, ಇಲ್ಲ ಅಂದ್ರೆ ರೈತರು ಸಾಯ್ತಾರೆ. ನೀವು ನಾವು ಸರ್ಕಾರ ನಾವು ಸರ್ಕಾರ ಅಂತ ಹೊಡೆದಾಡೋದು ಬಿಡಿ. ಫಸ್ಟ್ ರೈತರು ಅನ್ನ ಹಾಕೋ ರೈತರಿಗೆ ನೀರು ಕೊಡಿ. ನೀರು ಕೊಟ್ಟರೆ ನೀವು ಏನೂ ಕೊಡೋದು ಬೇಡ, ನಿಮ್ಮ ಅನುದಾನನೂ ಬೇಡ, ಭಾಗ್ಯನೂ ಬೇಡ, ಏನೂ ಬೇಡ ರೈತರಿಗೆ. ರೈತರಿಗೆ ಬೇಕಾಗಿದ್ದೇನು? ಬೆಳೆ ಬೆಳೀಲಿಕ್ಕೆ ನೀರು ಬೇಕು. ನೀವು ಏತ ನೀರಾವರಿ ಮಾಡ್ತೇವೆ, ಕಟ್ ಮಾಡ್ತೇವೆ ಅಂತ ಹೇಳಿ ಎಲ್ಲ ಪೈಪ್ ಹಾಕ್ಯಂದು ಯಾವ ಪೈಪ್ನಾಗೂ ನೀರು ಬರಂಗಿಲ್ಲ. ನೀರು ಬರೋಕೆ ಏನು ವ್ಯವಸ್ಥೆ ಬೇಕು ಅದನ್ನು ಫಸ್ಟ್ ಮಾಡಿ. ರೈತರು ನಿಮ್ಮ ಹತ್ರ ಯಾವ ಭಾಗ್ಯನೂ ಕೇಳಕ್ಕೆ ಬರೋದಿಲ್ಲ. ನೀರು ಕೊಡಿ. ನೀರು ಕೊಟ್ಟರೆ ಅವ್ರವ್ರು ಬೆಳ್ಕೊಂಡು ಹೋಗಿ ನಿಮ್ಮ ದೇಶಕ್ಕೆ ಅನ್ನ ಕೊಡ್ತಾರೆ ಅನ್ನೋದು ನನ್ನ ಅಪೇಕ್ಷೆ.
ಬರಗಾಲದಲ್ಲಿ ರೈತರು ಏನಾಗ್ಯಾರ, ನಾವೆಲ್ಲ ಬೆಳೆ ಬಿತ್ತಿದ್ದು. ನಾವಿವತ್ತು 10 ಲಕ್ಷ ಖರ್ಚು ಮಾಡಿ ಹೊಲ ಮಾಡಿದ್ರು ಸಮೇತ ನಮ್ಗೆ ಏನೇನೂ ಸಿಕ್ಕಿಲ್ಲ. ಎರಡೇ ಮಳೆ ಆಗಿದ್ದು. ಇವತ್ತು ಬರಗಾಲದಲ್ಲಿ ಒಂದು ಗೊಂಜಾಳ ಸಿಗಲಿಲ್ಲ ನಮಗೆ, ಒಂದು ರಾಗಿ ತೆನೆ ಸಿಗಲಿಲ್ಲ. ಆ ಒಂದು ಪರಿಸ್ಥಿತಿ ಬಗ್ಗೆ ನಾವು ವಿಚಾರ ಮಾಡ್ತಕ್ಕಂಥ ರೈತರು ಇವತ್ತು ರೈತರಿಗೆ ಬೇಕು ಬೇಕು ಅಂತ ಹೋದಾಗ ಎಲ್ಲಿ ಹೋಗ್ತಾರ್ರಿ? ಇವತ್ತು ನಾವು ಭಿಕ್ಷೆ ಬೇಡ ಅಂತ ಪರಿಸ್ಥಿತಿ ಬಂತು. ಇವತ್ತು ಲಕ್ಷ ಗಂಟ್ಲೆ ನಾವು ದುಡ್ಡು ಹಾಕಿ ಭಿಕ್ಷೆ ಬೇಡ್ತಕ್ಕಂಥ ಬರಗಾಲ ಬಂತು. ಆ ಪರಮಾತ್ಮ ಇವತ್ತು ನಮ್ಗೆ ಏನು ಗೊತ್ತೇನ್ರಿ? ಇವತ್ತು ನಮಗೆ ರೈತರ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಬೇಕಾದದ್ದು ಅವರು. ನಾನು ಅವ್ರ ಹೆಸರು ಹೇಳಂಗಿಲ್ಲ, ಯಾರ್ದು ಹೆಸರು ಹೇಳಂಗಿಲ್ಲ. ರೈತರ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು. ರೈತರ ಬೀಜ ಗೊಬ್ಬರ ಇತರೆ ಏನು ಐತಲ್ಲ ಅವ್ರು ಅರ್ಥ ಮಾಡ್ಕೊಂಡು ನಮಗೆ ಕೊಡಿಸ್ಬೇಕು.
ಇವತ್ತು ಸಾಮಾನ್ಯ ಜನರು, ಇವತ್ತು ನಾವು ಒಂದು ಮಾತ್ರ ಇವತ್ತು ನೀವು ವಿಡಿಯೋ ವಿಚಾರದಲ್ಲಿ ಹೇಳ್ತಿದ್ದೀನಿ, ಇವತ್ತು ಸಾಮಾನ್ಯ ಜನರು ಸಾಯಕತ್ತಾರ ರೀ. ಸಾಮಾನ್ಯ ಜನರು ಸಾಯಕತ್ತಾರ, ಏನೇನಿಲ್ಲ. ಇವತ್ತು ಕುಡಿಯೋ ನೀರು, ಇವತ್ತು ನಮ್ಮ ಕೆರೆಗಳಿಗೆ ನೀರಿಲ್ಲ, ನಮ್ಮ ಬೋರ್ವೆಲ್ಗಳು ಎಲ್ಲ ಬಂದಾಗ್ಯಾವ, ಎಲ್ಲ ಬಂದಾಗ್ಬಿಟ್ಟ ಬೋರ್ವೆಲ್ಗಳು ನೀರೇ ಇಲ್ಲ. ಆ ಪರಮಾತ್ಮ ಇವತ್ತು ನಮಗೆ ನೀರು ಕೊಟ್ಟಿಲ್ಲ. ಇದನ್ನು ಅರ್ಥ ಮಾಡ್ಕೊಂಡು ಇವರು ರಾಜಕಾರಣ ಮಾಡ್ಬೇಕು ಅಥವಾ ನಮಗೆ ಮಾಡ್ತಾರ್ರಿ. ಆ ಪರಮಾತ್ಮ ಒಂದ್ರಿ ನಮಗೆ ನೀರು ಕೊಡಬೇಕು, ನಮ್ಮ ಕೆರೆಗಳು ನೀರು ತುಂಬಿಸು. ಏತ ನೀರಾವರಿ ಎಲ್ರಿ ಬಿಟ್ಟಾರ? ನಮಗೊಂದು ಕೆರೆಗೆ ನೀರಿಲ್ಲ, ಬೋರ್ವೆಲ್ಗೂ ನೀರಿಲ್ಲ ರೀ. ಏತ ನೀರು ಅಂತ ಮಾಡಿದರು, ನೀರಿಲ್ಲ. ದಯವಿಟ್ಟು ಇದನ್ನು ನೀವು ಈ ನಮ್ಮ ಇದರಿಂದ ಎಲ್ಲರಿಗೂ ಸಮೇತ ತಿಳಿಸ್ಬೇಕಾಗಿ ತಮ್ಮಲ್ಲಿ.
ಈಗ ರಾಜ್ಯದಲ್ಲಿ ಭೀಕರ ಬರಗಾಲ ತಲೆದೋರಿದೆ. ರೈತರು ಎಲ್ಲ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಕೆರೆ ಕಟ್ಟೆಗಳು ಬತ್ತಿ ಹೋಗಿವೆ, ಅಂತರ್ಜಲ ಕೂಡ ಕಡಿಮೆಯಾಗಿದೆ. ಹಾಗಾಗಿ ಬೋರ್ವೆಲ್ಲು ಕೂಡ ಸರಿಯಾಗಿ ನೀರು ಬರ್ತಾಯಿಲ್ಲ. ಹಾಗಾಗಿ ರೈತರಿಗೆ ಭಾರಿ ತೊಂದರೆ. ಅಲ್ಲದೆ ಕೆರೆ ಕಟ್ಟೆಗಳು ಕೂಡ ದನಕರುಗಳು ಕುಡಿಯೋಕ್ಕೂ ಹಕ್ಕಿ ಪಕ್ಷಿಗಳು ಕುಡಿಯೋಕ್ಕೂ ಕೂಡ ನೀರಿಲ್ಲ. ಹಾಗಾಗಿ ಬಯಲುಸೀಮೆಗಳಲ್ಲಿ ಕೂಡ ಜನ ರಾಗಿ, ಜೋಳ ಈ ಇತ್ಯಾದಿಗಳಿಗೆ ಸರ್ಕಾರದ ಬೆಂಬಲ ಬೆಲೆ ಇಲ್ಲ. ದಲ್ಲಾಳಿಗಳ ಕಾರಣದಿಂದ ರೈತರು ಕೂಡ ಬೇಸತ್ತು ರೈತರಿಗೆ ಸಿಗಬೇಕಾದಂತಹ ಸರ್ಕಾರದ ಸವಲತ್ತುಗಳು ಕೂಡ ಮರೀಚಿಕೆಯಾಗಿದೆ. ಹೀಗಾಗಿ ರೈತರು ತಮ್ಮ ನೈತಿಕವಾಗಿ ಅಥವಾ ಶಕ್ತಿಯುತವಾಗಿ ಬೆಳಿಬೇಕು ಅಂದರೆ ಅವ್ರಿಗೆ ಸರ್ಕಾರ ಮುಂದೆ ಬಂದು ಬೆಂಬಲ ಬೆಲೆಯನ್ನು ಕೊಡಬೇಕು. ಹಾಗೂ ಏನು ಏತ ನೀರಾವರಿ, ಕೆರೆ ಕಟ್ಟೆಗಳು ತುಂಬಿಸುವ ಮೂಲಕ ಜಲವನ್ನು ಹೆಚ್ಚಿಸುವಂಥ ಕಾರ್ಯವನ್ನು ಮಾಡಬೇಕು. ಈಗಾಗಲೇ ಬೋರ್ಗಳೆಲ್ಲ ನೀರಿಲ್ಲ, ರೈತರುಗಳಿಗೆ ಕೆರೆ ಕಟ್ಟೆ ಭಾಳ ತೊಂದರೆ ಆಗಿದೆ. ರೈತರು ಮಳೆನೇ ಆಶ್ರಯಿಸಬೇಕಂತ ಸಂದರ್ಭ ಬಂದಿದೆ. ಈಗಾಗಲೇ ಫೆಬ್ರವರಿ ಮುಗಿತಾ ಬಂದಿದೆ. ನೆಕ್ಸ್ಟ್ ಮಾರ್ಚಿಗೆ ರೇವತಿ ಮಳೆ ಹುಟ್ಟುವ ಸಂದರ್ಭದಲ್ಲಿ ಅವಾಗ ಒಂದು ದಿನ ಬರಬಹುದಷ್ಟೇ. ಹಾಗಾಗಿ ಇನ್ನು ಜೂನ್ ಬರೋ ತನಕ ರೈತರ ಪರಿಸ್ಥಿತಿ ಭಾಳ ಡೋಲನೆಮಾನವಾಗಿದೆ. ಸರ್ಕಾರ ಇವರಿಗೆ ಒಂದು ಸಾಲ ಮನ್ನಾ, ಏನು ಸಾಲ ತೊಗೊಂಡಿದ್ದಾರೆ ಬ್ಯಾಂಕ್ಗಳಲ್ಲಿ, ಅಟ್ಲೀಸ್ಟ್ ಸಾಲ ಮನ್ನಾ ಮಾಡುವಂತಹ ಯೋಜನೆಯನ್ನಾರ ಜಾರಿ ಮಾಡಬೇಕು. ಈಗಾಗಲೇ PLD ಬ್ಯಾಂಕ್ಗಳ ಬಡ್ಡಿ ಮನ್ನಾ ಮಾಡಬೇಕಂತ ಕೋಪರೇಟಿವ್ ಇದರಲ್ಲಿ ಹೇಳಿದ್ದಾರೆ. ಆದರೆ ಬಡ್ಡಿ ಮನ್ನಾ ಮಾಡೋಕ್ಕಿಂತ ಸಾಲ ಮನ್ನಾ ಮಾಡೋದು ಸೂಕ್ತ ಅಂತ ನನ್ನ ಅಭಿಪ್ರಾಯ.